ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ನೀವೀಗಿಲ್ಲಿ ನೋಡ್ತಿರುವುದು ಒಂದು ಸುವಾಸಿತ ಸಸ್ಯ ಮರ್ಗ ಅಂತ, margam ಅಥವಾ ಮರ್ಗ. ಇದು ಎಷ್ಟು ಸುವಾಸನೆಯಿಂದ ಕೂಡಿರುತ್ತೆ ಅಂದರೆ, ಇದರ ಒಂದು ಕುಡಿ, ಒಂದು ಎಲೆಯನ್ನು ಚಿಕ್ಟಿದ್ರೆ ಸಾಕು, ಅಷ್ಟು ಸುವಾಸನೆ. ಇನ್ನಷ್ಟು ಇದರ ಪರಿಮಳ ಸುವಾಸನೆಯನ್ನು ನೋಡೋಣ ಅಂತ ಹೇಳಿ. ಮರ್ಗ ಸಾಮಾನ್ಯ ಎಲ್ಲರಿಗೂ ಗೊತ್ತಿರೋಂಥದ್ದೇ. ಹಿಂದೆ ಎಲ್ಲ ತುಂಬ ನಾವು ಇದು ಮನೇಲೇ ತುಂಬ ಮಲ್ಲಿಗೆ ಹೂವು, ಕನಕಾಂಬ್ರ ಎಲ್ಲ ಬೆಳೆಯೋದು. ಮೊದಲೆಲ್ಲ ಏನಪ್ಪ ಅಂದರೆ ಒಂದಿಷ್ಟು ಹೂ ಗಿಡಗಳಿಗೆ, ತರಕಾರಿ ಗಿಡಗಳು ಹಾಕ್ಕೊಳ್ಳೋಕ್ಕೆ ಜಾಗ ಬಿಟ್ಕೊಂಡು ಒಂದು ಇಡೀ ನಿವೇಶನ ಸೈಟ್ ಇತ್ತಂದರೆ ಅರ್ಧ ಈ ಥರದ್ದೆಲ್ಲ ಮನೆಗೆ ಏನು ಬೇಕು ಇದೆಲ್ಲ ಬೆಳ್ಕೊಂಡು ಉಳಿದಿದ್ದು ಅರ್ಧ ಮನೆ ಇರೋದು. ಹಾಗಾಗಿ ಎಲ್ಲ ಚಿರಪರಿಚಿತವಾಗಿತ್ತು ಅವಾಗ. ಮತ್ತು ಇದು ಏನಂದರೆ ಎತ್ತರ ಬೆಳೆಯಲ್ಲ, ಸುಮ್ ಹೀಗೆ ಈ ಥರ ನಾವು ಪ ನಾನು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಏನಂದರೆ ಇಲ್ಲಿ ದಿನ ಒಂದು ಒಂದಿಷ್ಟು ಹೂ ಬಿಡುತ್ತೆ, ಗೊರಟೆ, ಕನಕಾಂಬ್ರ, ಇದು ಮಲ್ಲಿಗೆ, ಅದ್ರ ಜೊತೆ ಎಲ್ಲ ಇದನ್ನು ಕಟ್ಟೋಕ್ಕೆ ಅಂತ ನಾವು ಉಪಯೋಗಿಸೋದು. ಆದರೆ ಈ ಆಂಧ್ರ ಪ್ರದೇಶ, ತಮಿಳ್ನಾಡಲ್ಲೆಲ್ಲ ಇದನ್ನು ತುಂಬ ಎಕರೆಗಟ್ಟಲೆ ಈ ಮರ್ಗನ ಬೆಳೀತಾರೆ. margam ಅಂತ. ಇದರೊಳಗೆ ಈ ಸುವಾಸಿತ ಗಿಡಗಳಲ್ಲೆಲ್ಲ ಏನೋ ಒಂದು ಆಯಿಲ್ ಕೂಡ ತೆಗಿತಾರೆ ನೋಡಿ. ಇದ್ರ ಜೊತೆ ಈ ದವನ ಕೂಡ ಸೇರಿಕೊಂಡಿರುತ್ತೆ. ದವನದ ಗಿಡನೂ ಹಾಗೆ ತುಂಬ ಸುವಾಸನೆ. ನಾವೆಲ್ಲ ಇಲ್ಲಿ ಏನಂದರೆ ಹೂ ಕಟ್ಟೋಕ್ಕೆ ಉಪಯೋಗಿಸ್ತೀವಿ. ಹಾಗೆ ಏನು ಅವತ್ತು ಹೂವಿಲ್ಲ ಅಂದರೆ ಇದ್ರ ಕುಡಿ ಒಂದು ದೇವರಿಗೆ ಇಡೋಕ್ಕೆ, ಆಮೇಲೆ ನಮಗೇನೋ ಒಂಚೂರು ಬೇಸರ, ತಲೆನೋವು ಈ ಥರ ಎಲ್ಲ ಬಂದಾಗ ಈ ಥರ ಒಂದೊಂದು ಕುಡಿನ ನಾವು ಈ ಮರ್ಗ ಆಗಲಿ ದವನ ಆಗಲಿ ಈ ಥರ ಕುಡಿ ಇಟ್ಕೊಂಡು ಸುಮ್ಮನೆ ಸ್ವಲ್ಪ ಕೈಯಲ್ಲಿ ಹೀಗೀಗೆ ಮಾಡಿಬಿಟ್ಟು ಅದ್ರ ಸುವಾಸನೆ ನೋಡಿದ್ರೆ ಸಾಕು, ಅಷ್ಟು ಆಹ್ಲಾದಕರವ ಅನಿಸುತ್ತೆ. ಮತ್ತು ಅಂಥ ಸಣ್ಣ ಪುಟ್ಟದು ಏನೇ ಒಂದು ಜಡತ್ವವನ್ನು ಹೋಗಲಾಡ್ಸೋಂಥ ಒಂದು ಗುಣ ಈ ಸಸ್ಯಕ್ಕಿರುತ್ತೆ. ತಿರುಪತಿಲೆಲ್ಲ ಏನಂದರೆ ಹೂವಿನ ಮಾಲೆ ಕಟ್ಟೋಕ್ಕೆ ದವನ ಇಲ್ಲದೆ ಅವರು ಅದನ್ನು ಹಾಗೆ ಪ್ಲೈನಾಗಿ ಕಟ್ಟೋದೇ ಇಲ್ಲ. ಅದಕ್ಕೆ ಕೆಲವು ದೇವಸ್ಥಾನಗಳಲ್ಲಿ ಇಂಥ ಒಂದು ಆ ದೈವಿಕ ಶಕ್ತಿ ಜೊತೆ ಈ ಪರಿಮಳನೂ ಸೇರಿಕೊಂಡು ಇನ್ನಷ್ಟು ಹೋಗೋಣ, ಇನ್ನಷ್ಟು ನೋಡೋಣ ಅಂತ ಅನಿಸೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಈ ಮರ್ಗದ ಬಗ್ಗೆ ನಾನು ಹೇಳಿದ್ದು ತುಂಬ ಸುಲಭ. ಇದು ಏನಂದರೆ ಸ್ವಲ್ಪ ನೆರಳು ಬಿಸಿಲು ಇದ್ದರೆ ಸಾಕು. ಆಮೇಲೆ ಹೀಗೆ ಇದ್ರ ಕುಡಿನೇ ತಗೊಂಡು ನಾವಿಲ್ಲಿ ನೆಟ್ಟರು ನೋಡಿ ಬರುತ್ತೆ ಇದು. ಇದನ್ನು ತುಂಬ ನೀರು ಹಾಕಿ ಥಂಡಿ ಮಾಡಬಾರ್ದು, ದಿನಕ್ಕೆ ಒಂದ್ಸಲಿ ನೀರು ಹಾಕಿದ್ರೆ ಸಾಕು. ಇದ್ರ ಕುಡಿನ ನಾವು ಬಲ್ತಿರೋದು ಒಂದು ಈ ಥರ ಬಲ್ತಿರುತ್ತೆ ಕುಡಿ ನೋಡಿ, ಹೀಗೆ ಈ ಥರದ್ದು ತೊಗೊಂಡ್ಬಿಟ್ಟು ನಾವು ಹೀಗೆ ನೆಟ್ಟರು ಸಾಕು. ಇದು ಆ ಬೇರೊಳಗೆ ಎಲ್ಲ ಬಂದ್ಕೊಂಡಿರುತ್ತೆ. ಇಲ್ಲಿ ಇದರಲ್ಲಿ ಸಸಿ ಕೂಡ ಆಗುತ್ತೆ ನೋಡಿ. ಈ ಥರ ಬಲ್ತಿರುತ್ತಲ್ಲ ಕಡ್ಡಿ, ಹೀಗೆ ಇದನ್ನು ಒಂದಿಷ್ಟಿಷ್ಟು ಒಂದು ಒಂದೆರಡು ಮೂರು ಕಣ್ಣು ಬಿಟ್ಟು ಇಷ್ಟಿಷ್ಟು ಕಟ್ ಮಾಡಿ ಕೂಡ ನೆಟ್ಕೋಬೋದು ನಾವು. ನನಗೆ ಗೊತ್ತು, ಇದರಲ್ಲೇ ಒಳ್ಳೆ ಸುಗಂಧ ದ್ರವ್ಯನ ತೆಗೆದು ಸೆಂಟು ಎಲ್ಲ ಪರ್ಫ್ಯೂಮ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆಲ್ಲ ಸೇರಿಸ್ತಾರೆ. ಮತ್ತು ಇನ್ನೂ ಕೆಲವು ತ ಅಂಜನಗಳು ಈ ಥರ ಏನಂದರೆ ಅದೇ ತಲೆನೋವಿಗೆ, ಕಿವಿ ಸ ನೋವಿಗೆ ಎಲ್ಲ ಹಚ್ಕೊಳ್ಳೋಕೆ ಅಂಜನಗಳನ್ನು ಮಾಡೋದಕ್ಕೂ ಇದನ್ನು ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಅದನ್ನು ಕೇಳಿದ್ದೀನಷ್ಟೇ. ಆದರೆ ನಾವೆಲ್ಲ ಇದು ಇರಲಿ ಒಂದು ಗಿಡ, ಇದು ಒಳ್ಳೆ ಸುವಾಸಿತ ಗುಡ ಗಿಡಗಳು ಇರಲಿ ಅಂತ ಹಾಕ್ಕೊಂಡಿರ್ತೀವಿ. ಮತ್ತು ಇದ್ರ ಬೆಳ ಬೆಳವಣಿಗೆ ಇಷ್ಟೇ. ಇದಕ್ಕೆ ಇದೇನು ತುಂಬ ಹೈಟ್ ಅಂತಾಗಲ್ಲ, ಒಂದು ಎರಡು ಅಡಿ ಬರ್ಬೋದು. ಆಮೇಲೆ ಹೀಗೆ ಕುಡಿ ಚಿಗುಡ್ತಾ ಇದ್ದರೆ ಅಲ್ಲಲ್ಲಲ್ಲೇ ಚಿಗುರುಕೊಳ್ಳುತ್ತದೆ. ಹೀಗೆ ನೋಡಿ, ನಾವಿಲ್ಲಿ ಕೆಳಗಡೆ ಚಿಗುಟದಂಗೂ ಮತ್ತೆ ಚಿಗುರುಕೊಳ್ಳುತ್ತದೆ. ಹಾಗಾಗಿ ಮರ್ಗದ ಬಗ್ಗೆ ನನಗೆ ಒಂದು ಸಣ್ಣ ವಿಡಿಯೋ ಮಾಡೋಣ ಅನ್ನಿಸ್ತು, ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. Thank you so much, ಧನ್ಯವಾದಗಳು. ಮಣ್ಣೆಲ್ಲ ಸ್ವಲ್ಪ ಈ ಥರ ಇದ್ದರೆ ಒಳ್ಳೆಯದು. ಟೈಟ್ ಮಣ್ಣಿಗಿಂತ ಹೀಗೆ ಕೆಮ್ಮಣ್ಣು ಸ್ವಲ್ಪ ಕೊಟ್ಟಿಗೆ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಹಾಕಿದ್ರೆ ಒಳ್ಳೆಯದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮುಂದಿನ ನನ್ನ ಬೇರೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. Thank you so much, ಧನ್ಯವಾದಗಳು.